ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಇಂದು ನಮ್ಮ ಮನೆಯಲ್ಲಿ ರಾತ್ರಿ ಡಿನ್ನರ್ಗಾಗಿ ನಾನು ಮೇಥಿ ಪರೋಟ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಸ್ವಲ್ಪ ನಿಮಗೆ ವಿವರಿಸಿ ಹೇಳ್ತೀನಿ. ಯಾಕೆಂದರೆ ನೀವು ಆಲ್ರೆಡಿ ಎಲ್ಲರೂ ಕಲ್ತಿರ್ತೀರಿ, ಮಾಡಿರ್ತೀರಿ. ಬಟ್ ನಾನು ಹೇಗೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಒಂದು ಸಾಮಗ್ರಿ ಏನಂದರೆ, ಮೊದಲಾಗಿ ಉಪ್ಪು, ಅಚ್ಚದ ಖಾರ, ಅರಿಶಿನ, ಅಜ್ವಾನ, ಜೀರಿಗೆ, ಮೆಂತ್ಯ ಸೊಪ್ಪು, ಬೇಕಾದರೆ ನಮ್ಮ ಕಡಲೆ ಹಿಟ್ಟು ಆ್ಯಡ್ ಮಾಡ್ಕೊಳ್ಬೋದು. ಆಮೇಲೆ ಹಿಟ್ಟು, ಎಣ್ಣೆ, ಇಷ್ಟನ್ನು ನಮಗೆ ಹಾಕಿದರೆ ಸಾಕು. ಇವೆಲ್ಲವನ್ನು ಸೇರಿಸ್ಬಿಟ್ಟು ಹಿಟ್ಟಿನಲ್ಲಿ ಕಲಸಿ ನಮಗೆ ಎಷ್ಟು ಬೇಕಾದಷ್ಟು, ಅಂದರೆ ನಮಗೆ ರುಚಿಗೆ ತಕ್ಕಷ್ಟು ನಾವು ಅದನ್ನು ಆ್ಯಡ್ ಮಾಡಿ ಕಲಿಸ್ಬಿಡಬೇಕು. ಆಮೇಲೆ ಮೆಂತ್ಯ ಸೊಪ್ಪನ್ನು ಮಾತ್ರ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ವಾಟರ್ನಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಹಾಕಿ, ಅಂದರೆ ಬಾಣಲಿಯಲ್ಲಿ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಇದು ಹಸಿ ಇರೋದ್ರಿಂದ ಕಹಿ ಆಗಿರುವಂಥ ಒಂದು ಟೇಸ್ಟ್ ಬರುತ್ತೆ. ಕಾರಣ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡ್ಬಿಟ್ರೆ ಆ ಟೇಸ್ಟ್ ಎಲ್ಲ ಹೋಗಿ ಒಳ್ಳೆ ಘಮ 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 ಅಂತ ಹೇಳ್ಬಿಟ್ಟು ನಮಗೆ ಅದರ ಸುವಾಸನೆ ಬರುತ್ತೆ. ಅದೇ ಇದಕ್ಕೆ ಪ್ಲಸ್ ಪಾಯಿಂಟ್. ಅಂದರೆ ಈ ಮೇಥಿ ಪರೋಟಕ್ಕೆ ಈ ಮೇಥಿಯ ಒಂದು ಸುವಾಸನೆಯೇ ನಮಗೆ ಇದಕ್ಕೆ ಪ್ಲಸ್ ಪಾಯಿಂಟು, ಅದೇ ಹೆಚ್ಚಿನ ರುಚಿ ಕೊಡುತ್ತೆ. ಸೊ ಮೇಥಿ ಪರೋಟಕ್ಕೆ ಸ್ವಲ್ಪ ಫ್ರೈ ಮಾಡಿಕೊಂಡು ಇವೆಲ್ಲವೂ ನಮಗೆ ಅಂದರೆ ನಮಗೆ ಬೇಕಾಗಿರುವಂತಹ ಟೇಸ್ಟ್ ಪ್ರಕಾರ ಇದನ್ನೆಲ್ಲವನ್ನು ಆ ಹಿಟ್ಟಿನಲ್ಲಿ ಕಲಿಸ್ಕೊಂಡ್ಬಿಟ್ಟು ಇದನ್ನ ನಾವು ಫ್ರೈ ಮಾಡಿರುವಂತಹ ಮೇಥಿನೂ ಅದರಲ್ಲಿ ಕಲಿಸ್ಬಿಟ್ಟು ನಾವು ಸ್ಟಫಿಂಗ್ ಮಾಡ್ಕೊಳ್ಬೇಕು. ಅದು ಸ್ಟಫಿಂಗ್ ಅನ್ನೋದು ಹೇಗಿರ್ಬೇಕಂದ್ರೆ ನಮಗೆ ಅನುವಾಗಿರುವಂತಹ ಹಾಗೆ, ಅಂದರೆ ಸ್ವಲ್ಪ ಮೆತ್ತಗೆ, ನಾವು ಗಟ್ಟಿಯಾಗಿ ಕಲಿಸದೆ ಸ್ವಲ್ಪ ಮೆತ್ತಗೆ ಹೀಗೆ ನೋಡಿ, ಹೀಗೆ ಮಾಡಿದರೆ ನಮಗೆ ಚೆನ್ನಾಗಿ ಕೈಯಲ್ಲಿ ಬರ್ತಿರ್ಬೇಕು. ಹಾಗೆ ಮಾಡಿದರೆ ಏನಾಗುತ್ತಂದ್ರೆ ಇವು ನಮಗೆ ಮೇಥಿ ಪರೋಟ ಅನ್ನೋದು ತುಂಬ ತೆಳುವಾಗಿ ಮತ್ತು ಪದರು ಪದರಾಗಿ ಬರುತ್ತೆ. ಅದರಿಂದ ಬರೋದ್ರಿಂದ ಏನಾಗುತ್ತೆ, ತಿನ್ನಲು ಸಹ ತುಂಬ ನಮಗೆ ಅಂದರೆ ಈ ನಾಲಿಗೆ ಮೇಲೆ ಇಟ್ಟರೆ ಕರಗುತ್ತದೆ ಅಂತಲೇ ಹೇಳ್ತಾರೆ ನೋಡಿ, ಆ ಟೇಸ್ಟ್ ನಮ್ಗೆ ಬರುತ್ತೆ. ಸೊ ಅದನ್ನು ನಾವು ಮಾಡಿದ ಮೇಲೆ ಹೀಗೆ ನಾವು ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಂಡ್ಬಿಟ್ಟು ಹೀಗೆ ನಾವು ಅದನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು. ಮಾಡ್ಕೊಂಡ್ಮೇಲೆ ನಮಗೆ ಇದು ನಮಗೆ ನೋಡ್ರಿ, ಇದನ್ನ ಈ ಟೇಸ್ಟ್ಗೆ ಅಂದರೆ ಇದಕ್ಕೆಲ್ಲವೂ ಇರುತ್ತೆ, ನಮಗೆ ಮಸಾಲೆ ಎಲ್ಲ ಹಾಕೊಂಡ್ಬಿಟ್ಟಿರ್ತೀವಿ, ಇದಕ್ಕೆ ಅವಶ್ಯಕತೆ ಇರಲ್ಲ. ಬಟ್ ಯಾರಿಗಾದರೂ ಇನ್ನೂ ಟೇಸ್ಟ್ಗೆ ಬೇಕಾಯಿತು ಅಂದರೆ ನಾವು ಕರ್ಡನ್ನು ಯೂಸ್ ಮಾಡ್ಕೋಬೋದು. ಕರ್ಡಕ್ಕೆ ಹಚ್ಕೊಂಡು ತಿನ್ಬೋದು, ಅಥವಾ ನಾವು ಟೊಮೆಟೊ ಕೆ ಕೆಚಪ್ನು ಸಹ ತಗೊಳ್ಬೋದು, ಹಾಗೂ ಅದು ಟೇಸ್ಟ್ ಮಾಡ್ಬೋದು. ಸೊ ಇದು ನಮ್ಮ ಮನೆಯಲ್ಲಿ ಇಂದು ರಾತ್ರಿ ನೈಟ್ ನಾವು ಮಾಡ್ತಿರುವಂತಹ ಡಿನ್ನರ್ ಪ್ರಿಪ್ರೇಷನ್. ನಿಮ್ಮ ಮನೆಯಲ್ಲಿ ನೀವೇನು ಮಾಡ್ಕೊಂಡಿದ್ದೀರ ಅನ್ನೋದನ್ನು ಕಾಮೆಂಟ್ ರೂಪದಲ್ಲಿ ಬರೀರಿ. Okay, bye, good night.